Hi, hello, ನಮಸ್ತೆ ಎಲ್ರಿಗೂ ವಸುಧೈವ ಕುಟುಂಬಕಂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿವಾಗಲೇ ತಂಬ್ಲೈನಲ್ಲಿ ನೋಡಿದ್ದೀರಾ ಏನಪ್ಪ ನೇಚರ್ ಆಫ್ the test ಅಂತ ಹೇಳಿ, ಅಂದರೆ ಈ ಒಂದು ನವೋದಯ ಟೆಸ್ಟ್ ಯಾವ ರೀತಿಯಾಗಿ ಇರುತ್ತೆ, ಯಾವ ವಿಧಾನವನ್ನು ಹೊಂದಿರುತ್ತೆ, ಅದ್ರದ್ದು ಪ್ಯಾಟ್ರನ್ ಹೇಗಿರುತ್ತೆ ಅಂತ ಹೇಳಿ ನಾವು ಈ ವಿಡಿಯೋದಲ್ಲಿ ತಿಳಿತಾ ಹೋಗ್ತೀವಿ. ಸೊ ಹಾಗಾದರೆ ಯಾರೆಲ್ಲ ಇನ್ನೂ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನೀವು ಬೇಗ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಹೋಗಿ ಬೇಗ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸೊ ನಿಮಗೆಲ್ಲ ಗೊತ್ತು, ಈ ಒಂದು ಟೆಸ್ಟಲ್ಲಿ 3 ಸೆಕ್ಷನ್ಸ್ ಇರುತ್ತೆ ಅಂತ ಹೇಳಿದರೆ ಮೆಂಟಲ್ ಎಬಿಲಿಟಿ, ಲ್ಯಾಂಗ್ವೇಜ್, ಅದೇ ರೀತಿ arithmetic. So mental ability test ಬಂದುಬಿಟ್ಟು 40 ಕ್ವಶನ್ಸ್ ಇರುತ್ತೆ. ಸೊ ಈ 40 ಕ್ವಶನ್ಸಲ್ಲಿ ಏನೆಲ್ಲ ಬರುತ್ತೆ, ಏನಿದು ಮೆಂಟಲ್ ಎಬಿಲಿಟಿ, ಮಗು ಯಾವ ರೀತಿಯಾಗಿ ಇದಕ್ಕೆ ಆನ್ಸರನ್ನು ಮಾಡಬೇಕು, ಹೇಗೆ ಪ್ರಿಪೇರ್ ಆಗಬೇಕು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇದರಲ್ಲಿ 10 ಪಾರ್ಟ್ಸ್ ಇರುತ್ತೆ. ಸೊ ಪಾರ್ಟ್ 1 ಬಂದುಬಿಟ್ಟು ಆ್ಯಡ್ ಮ್ಯಾನ್ ಔಟ್ ಅಂತ ಹೇಳಿ. ಸೊ ಇಲ್ಲಿ ಏನಪ್ಪ ಆಡ್ ಮ್ಯಾನ್ ಔಟ್ ಅಂತ ಹೇಳಿದ್ರೆ ಅಲ್ಲಿ A, B, C, D 4 options ಇರುತ್ತೆ. ಸೊ ಈ 4 ಆಪ್ಷನ್ಸಲ್ಲಿ 3 ಫಿಗರ್ಸು ಸೇಮ್ ಆಗಿರುತ್ತೆ, ಆದರೆ 1 ಫಿಗರ್ ಮಾತ್ರ, ಇಲ್ಲಿ ನೋಡಿ, ಈ ಒಂದು ಫಿಗರ್ ಮಾತ್ರ ಈ 3 ಫಿಗರ್ಸ್ಗಿಂತ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನೀವು ಅದನ್ನು ಐಡೆಂಟಿಫೈ ಮಾಡಬೇಕು. ಐಡೆಂಟಿಫೈ ಮಾಡಿ ಅಬ್ಸರ್ವ್ ಮಾಡಿ ಅದನ್ನು ಕರೆಕ್ಟ್ ಆನ್ಸರ್ನ ನೀವು ಕರೆಕ್ಟ್ ಆನ್ಸರ್ ಎಗೆ ಶೇಡ್ ಮಾಡಬೇಕಾಗಿರತ್ತೆ. ಇನ್ನು ನೆಕ್ಸ್ಟ್ ಪಾರ್ಟ್ 2 ಬಂದುಬಿಟ್ಟು ಫಿಗರ್ ಮ್ಯಾಚಿಂಗ್ ಅಂತ ಹೇಳಿ. ಇದು ಹೇಗಿರುತ್ತೆ ಅಂತ ಹೇಳಿದರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಫಿಗರನ್ನು ಕೊಟ್ಟಿದ್ದಾರೆ ಎಕ್ಸ್ಟ್ರಾ. ABCD 4 options ಕೊಟ್ಟಿರ್ತಾರೆ. ಈ ಒಂದು ಫಿಗರು ABCDಗೆ ಹೇಗೆ ಮ್ಯಾಚ್ ಆಗುತ್ತೆ, ಯಾವ ಫಿಗರಿಗೆ ಮ್ಯಾಚ್ ಆಗುತ್ತೆ. ಸೊ ಆಪ್ಷನ್ ಸಿಗೆ ಇಲ್ಲಿ ಮ್ಯಾಚ್ ಆಗಿದೆ, ಆ್ಯಸ್ it is same ಆಗಿದೆ. ಸೊ ಇದನ್ನು ಮಕ್ಕಳು ಬೇಗ ಐಡೆಂಟಿಫೈ ಮಾಡ್ತಾರೆ, ಆದರೂ ತುಂಬ ಕೇರ್ಫುಲ್ ಆಗಿರಬೇಕು ಆನ್ಸರ್ನ ಟಿಕ್ ಮಾಡಬೇಕಾದ್ರೆ. ಪಾರ್ಟ್ 3 ಬಂದುಬಿಟ್ಟು ಪ್ಯಾಟರ್ನ್ ಕಂಪ್ಲೀಷನ್ ಅಂತ ಹೇಳಿದ್ರೆ ಇಲ್ಲಿ ಒಂದು ಪ್ಯಾಟ್ರನ್ ಮಿಸ್ ಆಗಿದೆ. ಸೊ 3 ಪಾರ್ಟ್ಸು ಫಿಲ್ ಆಗಿದೆ, 1 ಪಾರ್ಟ್ ಮಾತ್ರ ಮಿಸ್ ಆಗಿದೆ. ಆ ಪ್ಯಾಟ್ರನ್ ಯಾವುದು, ಇಲ್ಲೇ ಆನ್ಸರ್ ಕೊಟ್ಟಿದ್ದಾರೆ ಆಪ್ಷನ್ ಎ. ಹಾಗಾಗಿ ನಾವದು ಆ್ಯಸ್ it is ಇದೆ ಅಂತ ಹೇಳಿ ನೀವು ಪೆನ್ಸಿಲಲ್ಲಾದರೂ ಆಯಿತು ಈ ಥರ ಡ್ರಾ ಮಾಡಿಕೊಂಡು ಅದನ್ನು ನೀವು ಮೆನ್ಷನ್ ಮಾಡ್ಬೋದು, ಆನ್ಸರ್ನ ಫಿಲ್ ಮಾಡ್ಬೋದು. ಪಾರ್ಟ್ 4 ಬಂದುಬಿಟ್ಟು ಇಲ್ಲಿ ನೋಡಿ, ಪಾರ್ಟ್ 4 13 to 16 questions ಇರುತ್ತೆ. ಫಿಗರ್ ಸೀರೀಸ್ ಕಂಪ್ಲೀಷನ್ ಅಂತ ಹೇಳಿದರೆ ಇಲ್ಲಿ ಫಿಗರ್ಸು ನೋಡಿ 4 ಇದೆ. 4ಅಲ್ಲಿ ಫಸ್ಟ್ ಫಿಗರ್ ಹೀಗಿರುತ್ತೆ, ಸೆಕೆಂಡ್ ಹೀಗಿರುತ್ತೆ, ಮತ್ತು ಥರ್ಡ್, ಫೋರ್ತ್ ಹಾಗಾದರೆ ಯಾವ ರೀತಿ ಇರುತ್ತೆ ನೀವು ಅದನ್ನು ಥಿಂಕ್ ಮಾಡಬೇಕು. ಈ 4ರಲ್ಲಿ ಯಾವುದು 4 ಅಂತ ಹೇಳಿ ಯೋಚನೆ ಮಾಡಿ ನೀವು ಅದನ್ನು ಫಿಗರ್ ಸೀರೀಸ್ ಕಂಪ್ಲೀಷನ್ನ ಮಾಡಬೇಕಾಗಿರತ್ತೆ. ಇನ್ನು ಪಾರ್ಟ್ 5 ಬಂದುಬಿಟ್ಟು ಅನಲಾಜಿ. ಅನಲಾಜಿ ಅಂತ ಹೇಳಿದ್ರೆ ಈ ಎರಡು ಫಿಗರ್ಸು ಸೇಮ್ ಇರುತ್ತೆ. ಈ ಎರಡು ಫಿಗರ್ ಪ್ಯಾಟರ್ನ್ಸ್ ಇದಕ್ಕೆ ಇದು ಮ್ಯಾಚ್ ಆದರೆ ಹಾಗಾದರೆ ಇದಕ್ಕೆ ಇದು ಏನು ಮ್ಯಾಚ್ ಆಗುತ್ತೆ, ನೀವಿಲ್ಲಿ 4 ಆಪ್ಷನ್ಸಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಬೇಕು, ಆ ಆನ್ಸರ್ನ ನೀವು ಫಿಲ್ ಮಾಡಬೇಕಾಗಿರತ್ತೆ.
ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಪಾರ್ಟ್ 6 ಜಿಯೋಮೆಟ್ರಿಕಲ್ ಫಿಗರ್ ಕಾಂಪ್ಲೀಷನ್ ಅಂತ ಹೇಳಿ, ಅಂದರೆ ಟ್ರಯಾಂಗಲ್ ಆಗಿರ್ಬೋದು, ಸ್ಕ್ವಯರ್ ಆಗಿರ್ಬೋದು ಅಥವಾ ಸರ್ಕಲ್ ಆಗಿರ್ಬೋದು. ಇದರೊಳಗಡೆ ಒಂದಿಷ್ಟು ಜಿಯೋಮೆಟ್ರಿಕಲ್ ಫಿಗರ್ಸ್ ಇರುತ್ತೆ. ಆ ಫಿಗರ್ಸು ಇಲ್ಲಿ ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಐಡೆಂಟಿಫೈ ಮಾಡಿ ನೀವು ಅದನ್ನು ಟಿಕ್ ಮಾಡಬೇಕು. ಇನ್ನು ಪಾರ್ಟ್ 7 ಬಂದುಬಿಟ್ಟು ಮಿರರ್ ಇಮೇಜಿಂಗ್. ಮಿರರ್ ಇಮೇಜಿಂಗ್ ಅಂತ ಹೇಳಿದ್ರೆ ಇಲ್ಲಿ ಒಂದು ಫಿಗರ್ ಕೊಟ್ಟಿರ್ತಾರೆ. ಆ ಫಿಗರ್ ಆ್ಯಸ್ it is ನೀವು ಮಿರರಲ್ಲಿ ನೋಡಿದಾಗ ಈ ಆಪ್ಷನ್ಸಲ್ಲಿ ಯಾವುದು ಕರೆಕ್ಟಾಗಿ ಕಾಣಿಸುತ್ತೆ. ನಿಮ್ಗೆ ಈಸಿ ಒಂದು ಬೆಸ್ಟ್ ಮೆಥಡ್ ಏನಪ್ಪ ಅಂತ ಹೇಳಿದ್ರೆ, ನೀವು ಸ್ಕೇಲ್ ತೊಗೊಂಡೋಗಿರ್ತೀರ, ಸ್ಟೀಲ್ ಸ್ಕೇಲ್ ತೊಗೊಂಡೋಗಿರ್ತೀರಲ್ವ, ಅದನ್ನು ನೀವು ಇಲ್ಲಿ ಸೈಡಲ್ಲಿ ಹಿಡ್ದು ಅದನ್ನು ಆ ಮಿರರ್ನ ನೀವು ಚೆಕ್ ಮಾಡ್ಕೊಬೋದು ಬೇಗ. ಅದನ್ನು ಚೆಕ್, ಅದು ಅಲೋ ಇರುತ್ತೆ, ಸ್ಕೇಲ್ ಅಲೋ ಇರುತ್ತಲ್ವ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಅದನ್ನು ಚೆಕ್ ಮಾಡಿ ನೀವು ಇದರಲ್ಲಿ ಯಾವುದು ಕರೆಕ್ಟ್ ಆನ್ಸರ್ ಅಂತ ಇದು ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ವಾಚ್ ಇರುತ್ತಲ್ವ, ಆ ವಾಚ್ ಬ್ಯಾಕ್ ಸೈಡು ಒಂಥರ ಸ್ಟೀಲ್ ಲೈಟ್ನಾಗಿರುತ್ತೆ, ಅದನ್ನು ಸಹ ನೀವು ಚೆಕ್ ಮಾಡಿಕೊಂಡು ಆನ್ಸರ್ ಯಾವುದು ಅಂತ ಹೇಳಿ ಟಿಕ್ ಮಾಡ್ಬೋದು. ಇಲ್ಲ ಆನ್ಸರ್ ಡಿ ಕರೆಕ್ಟ್ ಆಗಿದೆ. ಇನ್ನು ಪಾರ್ಟ್ 8 ಬಂದುಬಿಟ್ಟು ಪಂಚಡ್ ಹೋಲ್ಡ್ ಪ್ಯಾಟ್ರನ್, ಅಂದರೆ ಫೋಲ್ಡಿಂಗ್ ಅನ್ಫೋಲ್ಡಿಂಗ್ ಅಂತಂದರೆ ನೀವೀಗ ಇಲ್ಲೊಂದು ಶೀಟ್ ತೊಗೊಂಡಿರ್ತೀರ, ಅದನ್ನು ಈ ರೀತಿ ಫಸ್ಟು ಫೋಲ್ಡ್ ಮಾಡ್ತೀರ, ನೆಕ್ಸ್ಟ್ ಈ ರೀತಿ ಫೋಲ್ಡ್ ಮಾಡ್ತೀರ, ನೆಕ್ಸ್ಟ್ ಟ್ರಯಾಂಗಲಿಗೆ ಫೋಲ್ಡ್ ಮಾಡ್ತೀರ. ಈ ಟ್ರಯಾಂಗಲ್ಗೆ ಫುಲ್ ಫೋಲ್ಡ್ ಮಾಡಾದಮೇಲೆ ಒಂದು ಶೀಟ್ನ ಅದನ್ನು ನೀವು ಓಪನ್ ಮಾಡ್ತೀರ. ಓಪನ್ ಮಾಡಿದಾಗ ಈ 4 ಫಿಗರಲ್ಲಿ ಯಾವುದು ಓಪನ್ ಆದಮೇಲೆ ಯಾವ ಥರ ಕಾಣಿಸುತ್ತೆ, ನೀವು ಬೇಕಿದ್ದರೆ ಶೀಟ್ ತೊಗೊಂಡು ಅಲ್ಲಿ ಟ್ರೈ ಮಾಡಬಹುದು. ಟ್ರೈ ಮಾಡಿ ಇದರಲ್ಲಿ ಯಾವುದು ಸರಿಯಾಗಿರುತ್ತೆ ಅಥವಾ ಡ್ರಾ ಮಾಡ್ಕೊಂಡಾದರೂ ಚೆಕ್ ಮಾಡ್ಬೋದು. ಇದು ನೋಡಿ 29 to 32 questions, 4 questions ಇದೇ ಆಗಿರುತ್ತೆ. ನೆಕ್ಸ್ಟ್ 9 ಸ್ಪೇಸ್ ವಿಜುವಲೈಸೇಷನ್, ಅಂದರೆ ಇಲ್ಲಿ ನೋಡಿ ಸ್ಪೇಸು ಸ್ವಲ್ಪ ಎಂಟಿ ಕೊಟ್ಟಿದ್ದಾರೆ. ಅದನ್ನು ಆ್ಯಕ್ಚುಲಿ ಎಂಟಿ ಇಲ್ದಂಗೆ ಕರೆಕ್ಟಾಗಿ ನಾವು ಫಿಲ್ ಮಾಡಿದಾಗ ಯಾವ ರೀತಿ ಸಿಗುತ್ತೆ ಇದ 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 ಅಂಥೇಳಿ ಅದನ್ನು ನೀವು ಕರೆಕ್ಟಾಗಿ ಇಮ್ಯಾಜಿನೇಷನ್ ಮಾಡಿಕೊಂಡು ಆನ್ಸರ್ನ ಟಿಕ್ ಮಾಡಬೇಕು. ಇನ್ನು ಪಾರ್ಟ್ 10th embedded figure ಅಂತ ಹೇಳಿದರೆ ಇಲ್ಲೊಂದು ಫಿಗರ್ ಇರುತ್ತೆ, ಇದು ಆ್ಯಸ್ it is ಯಾವುದು ಮಿಸ್ ಆಗಿದೆ, ಈ ಥರ ಯಾವುದಿರುತ್ತೆ, ಇದಕ್ಕೆ ನಾವು ಯಾವುದನ್ನು ಡಿಸೈನ್ ಮಾಡಿದರೆ ಇಲ್ಲಿ ಫಿಲ್ ಆಗುತ್ತೆ, ಯಾವ ಫಿಗರ್ನ ನಾವಿಲ್ಲಿ ಹಾಕ್ಬೋದು ಅಂತ ಯೋಚನೆ ಮಾಡಿ ಇದು ಮಾಡಬೇಕಾಗಿರುತ್ತೆ. ಇದಿಷ್ಟು ಸೆಕ್ಷನ್ 1 ಮೆಂಟಲ್ ಎಬಿಲಿಟಿಗೆ ಸಂಬಂಧಿಸಿದಾಗೆ ಆಯಿತು. ಇನ್ನು ಸೆಕ್ಷನ್ 2 ಬಂದುಬಿಟ್ಟು ಅರ್ಥಮೆಟಿಕ್ ಟೆಸ್ಟ್. ಸೊ ಅರ್ಥಮೆಟಿಕ್ ಟೆಸ್ಟಲ್ಲಿ ಅವರೇ ನೋಡಿ ಈ ಸರಿ 12 ಒಂದು ಲೆಸನ್ಸ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸಿಲೆಬಸ್ನ ಕಂಪ್ಲೀಟ್ ಸಿಲೆಬಸ್ನ ಅವರೇ ಕೊಟ್ಟಿರ್ತಾರೆ. ಈ ಒಂದು 12 ಏನಿದೆ ಕಂಪ್ಲೀಟ್ ಸಿಲೆಬಸ್ಸು ನಿಮಗೆ 6 ಮಂತ್ ಇದೆ. ಹಾಗಾಗಿ 6 ಮಂತಲ್ಲಿ ನೀವು 4 ಮಂತ್ಸಲ್ಲಿ ನೀವು ಈ ಸಿಲೆಬಸ್ನ ಕಂಪ್ಲೀಟ್ ಮಾಡಲೇಬೇಕು. ಸೊ 4 ಮಂತ್ಸಲ್ಲಿ ನೀವೇನಾದರೂ ಕಂಪ್ಲೀಟ್ ಮಾಡಿದ್ರಿ ಅಂತ ಹೇಳಿದ್ರೆ ಇನ್ನು 2 ಮಂತ್ಸಲ್ಲಿ ರಿವಿಸನ್ ಮಾಡೋದಕ್ಕೆ ಸಾಕಾಗುತ್ತೆ. ನೀವು 6 ಮಂತು ಕೂಡ ಸಿಲೆಬಸ್ಸು ಕಂಪ್ಲೀಟ್ ಮಾಡೋದಕ್ಕೆ ದಯವಿಟ್ಟು ಟೈಮ್ ಅಂತೂ ತೊಗೊಂಬೇಡಿ. 4 ಮಂತ್ಸಲ್ಲಿ ಅಂದರೆ ಒಂದೊಂದು ಮಂತಿಗೆ ನೀವು ಈಗಲಿಂದನೇ ಟೈಮ್ ಟೇಬಲ್ ಹಾಕ್ಕೋಬೇಕು. ಟೈಮ್ ಟೇಬಲ್ ಹಾಕ್ಕೊಂಡು 1 ಮಂತಿಗೆ ನೀವು 3 ಲೆಸನ್ಸ್ನ, 3 ಒಂದು ಆಪ್ಷನ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ, ಅಥವಾ ಯಾವುದು ತುಂಬ ಚಿಕ್ಕದಿದೆ, ಯಾವುದು ಈಸಿ ಇದೆ, ಯಾವುದು ನಿಮಗೆ ಟಫ್ ಅನಿಸುತ್ತೆ, ಅದನ್ನೆಲ್ಲ ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಕೆಲವರಿಗೆ number and numeric system easy ಆದರೆ ಇನ್ನು ಕೆಲವರಿಗೆ ಅದು ಟಫ್ ಆಗಿರುತ್ತೆ, ಕೆಲವರಿಗೆ ಅರ್ಥ ಆಗಿರಲ್ಲ. ಸೊ ನಿಮಗೆ ಯಾವ ಕಾನ್ಸೆಪ್ಟ್ ಮೇಲೆ ಹೋಲ್ಡಿಂಗ್ ಇದೆ ಅದನ್ನು ನೋಡಿಕೊಂಡು ನೀವು ಟೈಮ್ ಟೇಬಲ್ ಹಾಕ್ಕೊಂಡು ಆಲ್ಮೋಸ್ಟ್ 4 ಮಂತ್ಸಲ್ಲೇ ನೀವು ಇದನ್ನು ಕಂಪ್ಲೀಟ್ ಮಾಡಲೇಬೇಕು. ಸೊ ಅರ್ಥ್ಮ್ಯಾಟಿಕ್ಸ್ ಟೆಸ್ಟಲ್ಲಿ ನೋಡಿ, ಇದರಲ್ಲಿ 12 ಕಾನ್ಸೆಪ್ಟ್ ಬರುತ್ತೆ. ಅದರಲ್ಲಿ ನಂಬರ್ ಆ್ಯಂಡ್ ನ್ಯೂಮರಿಕ್ ಸಿಸ್ಟಮ್ ಅಂತ ಹೇಳಿದ್ರೆ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ, 4 fundamental operations on whole number, ಪೂರ್ಣಾಂಕಗಳ ಮೇಲಿನ 4 ಗಣಿತದ ಮೂಲಭೂತ ಕ್ರಿಯೆಗಳು, factors and multiples including their properties, ಅಪವರ್ತನಗಳು ಮತ್ತು ಗುಣಕಗಳು, ಇವುಗಳ ಒಂದು ಗುಣವಿಶೇಷಗಳು ಅಂತ ಹೇಳಿ. Next decimals and fundamental operations. ಈ ರೀತಿಯಾಗಿ ನಿಮಗೆ 12 ಕಾನ್ಸೆಪ್ಟ್ಸ್ ಬರುತ್ತೆ. ಸೊ ಆದಷ್ಟು ಬೇಗ ಈ ಒಂದು ಸಿಲೆಬಸ್ನ ನೀವು ಕಂಪ್ಲೀಟ್ ಮಾಡಲೇಬೇಕು. ಇನ್ನು ಮೆಂಟಲ್ ಎಬಿಲಿಟಿ ಅವೆಲ್ಲ ನೀವು ಏನು ಕ್ವಶನ್ ಪೇಪರ್ಸ್ ಸಿಗುತ್ತೆ ಅದನ್ನು ತೊಗೊಂಡು ಸಾಲ್ವ್ ಮಾಡ್ತಾ ಮಾಡ್ತಾ ಡೈಲಿ ಒಂದು 3 ಮೆಂಟಲ್ ಎಬಿಲಿಟೀಸ್ ಕ್ವಶನ್ಸನ್ನು ನೀವು 40 ಕ್ವಶನ್ಸ್ ಡೈಲಿ 40 ಕ್ವಶನ್ಸ್ 2 ಟೈಮ್ಸ್ನ ನೀವು ಪ್ರಾಕ್ಟೀಸ್ ಮಾಡಿದರೆ ಸಾಕು. ಅದು ಯಾವುದು ಓದೋ ರೀತಿ ಅಲ್ಲ. ನೀವು ಓದಬೇಕಾಗಿರೋದು, ಕಲಿಬೇಕಾಗಿರೋದು ಮೆಂಟಲ್ ಅರ್ಥಮೆಟಿಕ್ ಅಲ್ಲ, ಅರ್ಥಮೆಟಿಕ್ ಟೆಸ್ಟ್ ಇದು. ಸೊ ಮೆಂಟಲ್ ಎಬಿಲಿಟಿ ಏನು, ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಅಂದರೆ ಡೈಲಿ ಅದನ್ನು ವರ್ಕೌಟ್ ಮಾಡ್ತಾ ಹೋಗಬೇಕು, ವರ್ಕ್ ಮಾಡ್ತಾ ಹೋಗಬೇಕು. ಇದನ್ನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಮ್ಯಾಥ್ಸನ್ನು ಚೆನ್ನಾಗಿ ಕಲೀರಿ. ಸೊ ಇಲ್ಲಿ ನೋಡಿ, ಅವರೇ ಕೊಟ್ಟಿರೋಂಗೆ ಒಂದು ಟೆಸ್ಟ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳಿ ಕೊಟ್ಟಿದ್ದಾರೆ. What is the prime factorisation of 1000 ಅಂತ ಹೇಳಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕ್ವಶನ್ಸ್ ಇರುತ್ತೆ. ತುಂಬ ಒಂದು ಅಪ್ಲಿಕೇಬಲ್ ಆಗು ಸಹ ಇರುತ್ತೆ, ಟಫೆಸ್ಟ್ ಆಗು ಇರುತ್ತೆ. ನೀವು ಅದಕ್ಕೆ ಪೂರಕವಾಗಿ ಅದಕ್ಕೆ ತಕ್ಕಂತೆ ನೀವು ಪ್ರಿಪೇರ್ ಆಗಲೇಬೇಕಾಗಿರುತ್ತೆ ಈ ಒಂದು ಮ್ಯಾಥ್ಸಲ್ಲಿ. ಇನ್ನು ಸೆಕ್ಷನ್ 3 ಬಂದುಬಿಟ್ಟು ಲ್ಯಾಂಗ್ವೇಜ್ ಟೆಸ್ಟ್. ಲ್ಯಾಂಗ್ವೇಜ್ ಟೆಸ್ಟ್ ಅಂತ ಹೇಳಿದ್ರೆ ನೀವು ಯಾವ ಮೀಡಿಯಮ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ. ನೀವೇನಾದರೂ ಕನ್ನಡ ಮೀಡಿಯಮ್ ಸೆಲೆಕ್ಟ್ ಮಾಡಿಕೊಂಡ್ರೆ ಕನ್ನಡದಲ್ಲಿ ಪ್ಯಾಸೇಜ್ ಒಂದಿರುತ್ತೆ, ಅಥವಾ ಇಂಗ್ಲೀಷ್ ಮೀಡಿಯಮ್ ಅಂತ ನೀವೇನಾದರೂ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಹೋಲ್ ಪ್ಯಾಟ್ರನ್, ಕ್ವಶನ್ ಪ್ಯಾಟ್ರನ್ಸ್ ಎಲ್ಲನೂ ಇಂಗ್ಲೀಷ್ನಲ್ಲೇ ಬಂದಿರುತ್ತೆ. ಸೊ ನೀವೀಗ ಎಕ್ಸಾಂಪಲ್ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಲ್ಯಾಂಗ್ವೇಜ್ ಅಂತ ಹೇಳಿದ್ರೆ ಇಲ್ಲಿ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ಎಷ್ಟು ಪ್ಯಾಸೇಜ್ ಇರುತ್ತೆ ಅಂತ ಹೇಳಿದ್ರೆ 4 ಪ್ಯಾಸೇಜಸ್ ಇರುತ್ತೆ. ಈ 4 ಪ್ಯಾಸೇಜಸ್ಸು ಕೂಡ followed by 5 questions, 5 questions ಎಲ್ಲದಕ್ಕೂ ಇರುತ್ತೆ. ಸೊ ಪ್ಯಾಸೇಜ್ನ ನೀವು ತುಂಬ ಕೇರ್ಫುಲ್ಲಾಗಿ ಓದ್ಕೋಬೇಕು. ಕೇರ್ಫುಲ್ಲಾಗಿ ಓದ್ಕೊಂಡು ಅಲ್ಲಿ ಇಲ್ಲಿ ನೋಡಿ ಅವರು ಕೊಟ್ಟಿದ್ದಾರೆ 5 ಕ್ವಶನ್ಸ್ನ ಕೊಡ್ತಾ ಹೋಗ್ತಾರೆ. ಆ 5 ಕ್ವಶನ್ಸಿಗೂ 4 ಆಪ್ಷನ್ಸ್ ಇರುತ್ತೆ. ನೀವು ಅದನ್ನು ಓದ್ಕೋಬೇಕು. ಎಕ್ಸಾಂಪಲ್ ಇಲ್ಲಿ ಪ್ಯಾಸೇಜ್ ಇದೆ, ಪ್ಯಾಸೇಜನ್ನ ತುಂಬ ಕೇರ್ಫುಲ್ಲಾಗಿ ಓದ್ಕೊಳ್ಳಿ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಕೆಲವೊಂದು ಕಡೆ ನಾಟು, ನೋ, ಡಿಡಂಟ್ ಅಂತೇಳಿ ಕೊಟ್ಟಿರ್ತಾರೆ. ನೀವು ಅದನ್ನು ಕನ್ಸಿಡರೇ ಮಾಡೋದಿಲ್ಲ. ಸೊ ಈ ರೀತಿ ಎಲ್ಲ ಇರುತ್ತೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ನೀವು ಪ್ಯಾಸೇಜ್ಗೆ ಆನ್ಸರ್ನ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡಿ, ಆಪ್ಷನ್ಸ್ ಅವರೇ ಆನ್ಸರ್ ಕೊಟ್ಟಿದ್ದಾರೆ. ಇದು ಫಾರ್ ಎಕ್ಸಾಂಪಲ್ ಅಷ್ಟೇ, ಈ ರೀತಿಯಾಗಿ ಪ್ಯಾಟ್ರನ್ ಇರುತ್ತೆ ಅನ್ನೋದಕ್ಕೋಸ್ಕರ ನಿಮಗೆ ಎಕ್ಸಾಂಪಲಿಗೋಸ್ಕರ ಕೊಟ್ಟಿರೋದು. ಇದೇ ರೀತಿ ನೀವು ಪ್ರಿಪೇರ್ ಆಗ್ತಾ ಹೋಗಬೇಕು. ಡೈಲಿ ಒಂದು ಟೂ ಟೂ ಪ್ಯಾಸೇಜಸ್, ಮಾರ್ನಿಂಗ್ ಒಂದು, ನೈಟ್ ಮಲಗಬೇಕಾದ್ರೆ ಒಂದು, ಅಥವಾ ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ, ನಿಮ್ಮ ಟೈಮ್ ಟೇಬಲು ನಿಮ್ಮ ಕನ್ವೀನಿಯನ್ಸಿಗೆ ಹೇಗೆ ಅನುಕೂಲ ಆಗುತ್ತೆ ಆ ರೀತಿ ನೀವು ಟೈಮ್ ಟೇಬಲ್ ಹಾಕ್ಕೊಂಡು ಓದೋದಕ್ಕೆ ಈಗಲಿಂದನೇ ಅಭ್ಯಾಸ ಮಾಡಿ. ಇನ್ನೂ ಬೇಜಾನ್ ಟೈಮ್ ಇದೆ, ಟೈಮ್ ವೇಸ್ಟ್ ಮಾಡಬೇಡಿ. ಯಾವುದೋ ಊರಿಗೆ ಹೋದೆ, ಅಲ್ಲಿಗೆ ಹೋದೆ, ಮದುವೆ ಮಾಡ್ಕೊಂಡು ಮದುವೆಗೆ ಹೋದ್ವಿ ಅಥವಾ ಯಾವುದೋ ಜಾತ್ರೆಗೆ ಹೋದ್ವಿ, ಹಬ್ಬ ಆಯಿತು, ಇದೆಲ್ಲ ಒಂದು 6 ಮಂತ್ ಗ್ಯಾಪ್ ಕೊಡಿ, ಟೈಮ್ ವೇಸ್ಟ್ ಮಾಡಬೇಡಿ. ಈಗಲೇ ಫೋಕಸ್ ಮಾಡಿ, ನಿಮ್ಮ ಓದೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. Don't waste the time. Parents ನೀವು ಕೂಡ ಒಂದು ಸ್ವಲ್ಪ ಈ 6 ಮಂತು ನಿಮ್ಮ ಮಗುನ ಓದೋದ್ರ ಕಡೆ ಗಮನ ಹರಿಸಿದ್ರಿ ಅಂತ ಹೇಳಿದ್ರೆ, ನೀವು ಪೇರೆಂಟ್ಸು ತುಂಬ ಕೇರ್ಲೆಸ್ ಆಗಿಬಿಟ್ರೆ ಮಕ್ಕಳು ಸಹ ಅದೇ ರೀತಿ ಆಗ್ತಾರೆ. ಸೊ ಪೇರೆಂಟ್ಸ್ ಆದವರು ಫಸ್ಟು ನಾವು ನಮ್ಮ ಮಕ್ಕಳನ್ನ ಕೇರ್ ಮಾಡಬೇಕು, ಅವರು ಏನು ಓದ್ತಾ ಇದ್ದಾರೆ, ಏನು ಓದ್ತಾ ಇಲ್ಲ. ಆಮೇಲೆ ಡೈಲಿ ಇವ್ಯಾಲ್ಯೂಯೇಷನ್ ಆಗ್ತಾ ಹೋಗಬೇಕು. ಇವ್ಯಾಲ್ಯೂಯೇಷನ್ ಪ್ರೊಸೀಜರ್ ಇದೆಯಲ್ಲ, ಅದು ತುಂಬ ಬೆಸ್ಟ್. ಅಂದರೆ ಮಗುಗೆ ಒಂದು ಎನ್ಕರೇಜ್ ಮಾಡುತ್ತೆ, ಓ ನನಗೆ ಇವತ್ತೇನೋ ಒಂದು ಮಿಸ್ ಆಗಿದೆ, ನಾಳೆ ಇನ್ನೊಂದು ಮಾರ್ಕ್ಸ್ ತೊಗೊಳ್ಳೋಣ, ಜಾಸ್ತಿ ತೊಗೊಳ್ಳೋಣ ಅಂತ ಹೇಳಿ ಅವರಿಗೆ ಒಂದು ಎಂಥೂಸಿಸಮ್ ಬರುತ್ತೆ. ಅಂದರೆ ಅವರಿಗೆ ನಾನು ಕಲಿಬೇಕು, ನಾನು ಕಲಿಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ. ಸೊ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡೋ ಅಂಥ ಕೆಲಸನ ಪೇರೆಂಟ್ಸ್ ಡೈಲಿ ಮಾಡ್ತಾ ಇರಬೇಕು. ಆ ಮಕ್ಳ ಕಡೆ ಗಮನ ಕೊಡಬೇಕು ಒಂದು 6 ಮಂತು, ಓಕೆನಾ? 6th month ನೀವು ಗಮನ ಕೊಟ್ಟು ನಿಮ್ಮ ಮಗು ಸ್ಟಡಿ ಬಗ್ಗೆ ಇದು ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳು ಖಂಡಿತ ನವೋದಯ ಎಕ್ಸಾಮ್ ಪಾಸ್ ಆಗೇ ಆಗ್ತಾರೆ. ಅದೇ ರೀತಿ ಅಕಸ್ಮಾತ್ ಪಾಸ್ ಆಗಲಿಲ್ಲ ಅಂತಂದ್ರೂ ಆಗೇ ಆಗ್ತಾರೆ ಅಂಥೇಳಿ ತುಂಬ ಕಾನ್ಫಿಡೆನ್ಸು ಹೋಪು ಬೇಡ. ನಮ್ಮ ಮಗು ಆಗಲಿ, ಆಗುತ್ತೆ. ಅಕಸ್ಮಾತ್ ಆಗಲಿಲ್ಲ ಅಂತ ಹೇಳಿದ್ರೆ ನಾನು ಈಗಲಿಂದನೇ ನಮ್ಮ ಮಕ್ಕಳಿಗೆ ಯಾವುದೋ IAS, KAS, UPSC ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಪ್ರಿಲಿಮ್ಸ್ ಎಕ್ಸಾಮ್ಸಿಗೆ ಈಗಲಿಂದನೇ ನನ್ನ ಮಗುನ ನಾನು ಪ್ರಿಪೇರ್ ಮಾಡಿದೆ ಅಂಥೇಳಿ ಅಂದ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಸೊ ನಿಮಗೆ ಹೋಪು ಎಲ್ಲ ಅರ್ಥ ಆಯಿತು, ಯಾವ ರೀತಿ ಈ ಒಂದು ಪ್ಯಾಟ್ರನ್ ಇರುತ್ತೆ ನವೋದಯ ಎಕ್ಸಾಮು, ಎಷ್ಟು ಸಬ್ಜೆಕ್ಟ್ಸ್ ಇರುತ್ತೆ, ನಾವೇನು ಓದ್ಕೋಬೇಕು, ಯಾವುದಕ್ಕೆ ಜಾಸ್ತಿ ಫೋಕಸ್ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೀರಾ ಅಂದ್ಕೊತೀನಿ. ಸೊ ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂದ್ಕೊತೀನಿ. ಇನ್ನೊಂದು ಸರಿ ನೋಡ್ಕೊಳ್ಳಿ ಅದು ಪ್ರಾಸ್ಪೆಕ್ಟ್ಸ್ನ, ಇನ್ನೊಂದು ಸರಿ ನೀವು ಸಹ ಓದ್ಕೊಳ್ಳಿ. ಏನು ನವೋದಯ ಅವ್ರ ಗೈಡ್ಲೈನ್ಸಲ್ಲಿ ಬಿಟ್ಟಿದ್ದಾರೆ ಪ್ರಾಸ್ಪೆಕ್ಟ್ಸ್ನ, ಅದನ್ನೇ ನಾನು ನಿಮಗೆ ಇಲ್ಲಿ ಹೇಳಿರೋದು. ಯಾವುದೂ ಸಹ ಇದು ಮತ್ತು ಲಾಸ್ಟ್ ಇಯರ್ದಲ್ಲ. ಸೊ ಪ್ರೆಸೆಂಟ್ ಫ್ರೆಶ್ 2026-27 ಅಡ್ಮಿಷನ್ಗೆ ಎಕ್ಸಾಮ್ಗೆ ಏನು ಅವರು ನವೋದಯದವ್ರು ಕೊಟ್ಟಿದ್ದಾರೆ, ಸೊ ಅದೇ ಆಗಿರುತ್ತೆ. ಹಾಗಾಗಿ ನೀವು ಇದ್ರ ಬಗ್ಗೆನೇ ಜಾಸ್ತಿ ಫೋಕಸ್ ಮಾಡಿ, ಚೆನ್ನಾಗಿ ಓದಿ. All the best. ಯಾರೆಲ್ಲ ನವೋದಯ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಆಲ್ the best. ಚೆನ್ನಾಗಿ ಪ್ರಿಪೇರ್ ಆಗಿ ನೀವು ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಬಾಯ್, ಧನ್ಯವಾದ.